ಸರ್ ನಮಸ್ಕಾರ, ಒಂದು ಗಾಡಿ ಕಳಿಸಿಲ್ಲ, ಗಾಡಿ ಹೆಸರೇನು?
Sir, N S one twenty five.
Model sir?
Model sir ಇಪ್ಪತ್ತ್ಮೂರು.
ಸರ್, ಓನರ್ ಎಷ್ಟು ಗಾಡಿಗೆ?
ಫಸ್ಟ್ ಓನರು.
ಎಷ್ಟು ಚೆನ್ನಾಗಿದೆ ಗಾಡಿ?
ಸರ್, ಹತ್ತು ಸಾವಿರ ಕಿಲೋಮೀಟ್ರು.
ಏನಕ್ಕೆ ಹೊಸ ಗಾಡಿ ಕೊಡ್ತಾರೆ ಕಾರಣ ನೀವು?
ಸರ್, ಗಾಡಿ ಎನ್ ಎಸ್ ಟೂ ಹಂಡ್ರೆಡ್ ತಗೊಳ್ಳೋದಂತ.
ಲೋನ್ ಐತೆ ಗಾಡಿ ಮೇಲೆ?
ಗಾಡಿ ಮೇಲೆ ಇದೆ ಸರ್, ಲೋನ್ ಇದೆ.
ಅದೇನು ಮಾಡ್ತೀರಾ, ಕ್ಲಿಯರ್ ಮಾಡ್ತೀರಾ, ಕಂಟಿನ್ಯೂ ಕೊಡ್ತೀರಾ?
ಕಂಟ್ ಕಂಟ್ ಕ್ಲಿಯರ್ ಮಾಡಿಕೊಡ್ತೀವಿ, ಇಲ್ಲಾಂದರೆ ಕಂಟಿನ್ಯೂ ಕೇಳಿ ಕಂಟಿನ್ಯೂ ಕೊಡ್ತೀವಿ.
ಎಲ್ಲಿ ಗಾಡಿ Location?
Location ಸರ್, ಚನ್ನರಾಯಪಟ್ಟಣದಿಂದ ಉದಯಪುರ.
ನೀವು ಓನರ್ ಡೀಲರ್ ಮಾತಾಡೋದು?
ಓನರೇ ಸರ್.
ಅದು ಗಾಡಿ ಹೆಸರು ನೀವೇ ಮಾಡಿಸ್ಕೊಡ್ತೀರಾ, ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕಾ?
ಗಾಡಿ ತಗೊಂಡ್ರೆ ಮಾಡಿಸ್ಕೋಬೇಕು ಸರ್.
ಈಗ ಏನು ಹೇಳ್ತೀರಿ ಗಾಡಿ ರೇಟು?
ಸರ್, ಗಾಡಿ ರೇಟು ಒಂದು ಹದಿನೈದು ಹೇಳ್ತಿದ್ವಿ.
ಒಂದು ಹದಿನೈದು ಕೊಟ್ಟರೆ ಲೋನ್ ಕ್ಲೋಸ್ ಮಾಡಿ ಕೊಡ್ತೀರಾ?
ಹಾಂ.
ಲೋನ್ ಕಂಟಿನ್ಯೂ ಬೇಕಂದ್ರೆ ಕೈ ಕ್ಯಾಶ್ ಎಷ್ಟು ಕೊಡ್ಬೇಕು ನಿಮಗೆ?
ನಮಗೆ ಲೋನ್ ಕಂಟಿನ್ಯೂಗೆ ಅಂದರೆ ಸರ್, ಇಲ್ಲ, ಕ್ಲಿಯರ ಮಾಡಿಕೊಡ್ತೀವಿ ನಾವು ಇಲ್ಲಾಂದರೆ.
ಹೌದಾ, ಕ್ಲಿಯರ್ ಮಾಡಿ ಕೊಡ್ತೀರಾ?
ಹಾಂ.
ಫೈನಲ್ ಅಂದ್ರೆ ಎಲ್ಲಿ ಗಂಟೆ ಆಗ್ಬೋದಿನ್ನ?
ಸರ್, ಒಂದು ಹತ್ತು ಲಾಸ್ಟ್ ಸರ್. ಗಾಡಿ ಜಾಸ್ತಿ ರಫ್ ಯೂಸ್ ಮಾಡಿಲ್ಲ.
ಹೌದಾ?
ಹಾಂ, ಹೊಸ ಗಾಡಿ ಇದ್ದಂಗಿದೆ.
ಹ್ಞೂ.
ಜಾಸ್ತಿ ನಾವೆಲ್ಲೂ ಓಡಾಡ್ತಿಲ್ಲ, ಬರೀ ಸಿ ಚನ್ನ ಚನ್ನರಾಯಪಟ್ಟಣದಿಂದ ಮನೆ, ಮನೆಯಿಂದ ಚನ್ನರಾಯಪಟ್ಟಣ ಅಷ್ಟೇ.
ಓಕೆ ಸರ್, ಅದು ವಿಡಿಯೋ ಸಬ್ಮಿಟ್ ಮಾಡ್ತೇನೆ. N B N Kannada YouTube channel ಕಡೆಯಿಂದ ಬಂದು ಸ್ವಲ್ಪ ಆದಷ್ಟು ಕಡಿಮೆ ಮಾಡಿಕೊಡ್ರೆ.
ಹಾಂ.
Okay, thank you sir. ವೀಕ್ಷಕರಲ್ಲಿ ಒಂದು ವಿನಂತಿ, ನೀವು ಯಾವುದೇ ಒಂದು ಗಾಡಿ ತಗೋಬೇಕಂತ ಅನ್ಕೊಂಡ್ರೆ advance Google Pay, PhonePe ಏನು ಮಾಡುವಂತಿಲ್ಲ. ನೇರವಾಗಿ ಗಾಡಿ ಇರುವ ಲೊಕೇಶನ್ಗೆ ಹೋಗಿ ಗಾಡಿ ಪೂರ್ತಿಯಾಗಿ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ಸ್ ಸರಿ ಇದ್ರೆ ಮಾತ್ರ ಗಾಡಿ ತಗೊಳ್ಳಿ. ನಿಮ್ಮ ವ್ಯವಹಾರಕ್ಕೆ ನೀವೇ ಜವಾಬ್ದಾರಿ, ಎಚ್ಚರಿಕೆ.
ನಮಸ್ಕಾರ Karnataka, ನಿಮ್ಮಲ್ಲಿ ಯಾವುದೇ ರೀತಿಯ ವಾಹನ ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಸಂಪೂರ್ಣವಾಗಿ ಕಟ್ಟಿದ ಮನೆ ಮತ್ತು ಸೈಟು ಮಾರಾಟಕ್ಕೆ ಇದ್ದಲ್ಲಿ ಮತ್ತು ಮನೆ ಬಾಡಿಗೆ ಮತ್ತು ರೆಂಟಿಗೆ ಇದ್ದಲ್ಲಿ ನಮ್ಮ ಈ ವಾಟ್ಸಪ್ ಸಂಖ್ಯೆಗೆ ಡೀಟೇಲ್ಸನ್ನು ಕಳಿಸಿಕೊಡಿ. ನಾವು ನಿಮಗೆ ಫೋನ್ ಮಾಡಿ ಸಂಪೂರ್ಣ ಮಾಹಿತಿ ತಗೊಂಡು ನಮ್ಮ ಯೂಟ್ಯೂಬ್ ಚಾನಲ್ ಮುಖಾಂತರ ಗ್ರಾಹಕರಿಗೆ ನೇರವಾಗಿ ತಲುಪಿಸುತ್ತೀವಿ ಅಂತ ಹೇಳ್ತಾ, ಇನ್ನು ಈ ವಿಡಿಯೋದಲ್ಲಿ ಬರುವ ಓನರ್ ನಂಬರ್ ವಿಡಿಯೋ ಟೈಟಲಲ್ಲಿ ಇರುತ್ತೆ, ಅಂದರೆ ವಿಡಿಯೋ ಕೆಳಗಡೆ ಇರುತ್ತೆ, ನೀವು ಕಾಲ್ ಮಾಡಬಹುದು.